ಸರ್, ಈಗಾಗಲೇ ನೋಡ್ತಾ ಇದೀವಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಅಂತ ಹೇಳಿ. ಜಗದೀಶ್ ಶೆಟ್ಟರ್ ಅವರು ಗರ್ವಾಪ್ಸಿ ಆದ್ರು, ಅದಾದ್ಮೇಲೆ ಮತ್ತೊಂದಿಷ್ಟು ಜನ ಬರ್ತಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದೆಲ್ಲದರ ನಡುವೆ ಶಾಮನೂರು ಶಿವಶಂಕರಪ್ಪ ಅವರ ಈ ಹೇಳಿಕೆಯ ಬಗ್ಗೆ ಮೊದಲಿಗೆ ನಿಮ್ಮ ರಿಯಾಕ್ಷನ್ ಏನ್ ಸರ್? ನೀವು ಸ್ವಾಗತ ಮಾಡ್ತೀರಾ ಹೇಗೆ?
ಶಾಮನೂರು ಶಿವಶಂಕರಪ್ಪನವರು ಹೇಳಿರ್ತಕ್ಕಂಥ ಮಾತು 100ಕ್ಕೆ 100 ಸ್ವಾಗತ ಮಾಡ್ತೀವಿ.
ಹ್ಮ್
ಇವತ್ತು ರಾಜ್ಯದಲ್ಲಿ ಏನು ಈ ಸುಳ್ಳು ಗ್ಯಾರಂಟಿಗಳ ಮೇಲೆ ಗೆದ್ದು ಬಂದ್ರು, ಇವರ ಆಟಗಳು ನಡೆಯಲ್ಲ ಅನ್ನೋದು ಈಗ ಸ್ಪಷ್ಟ ಉದಾಹರಣೆ. ಅದೇನೆ ಶಾಮನೂರು ಶಿವಶಂಕರಪ್ಪನವರು ಹೇಳಿರುವಂಥ ಮಾತು. ಜೊತೆಗೆ ಇಡೀ ದೇಶ ನರೇಂದ್ರ ಮೋದಿ ಅಯೋಧ್ಯೆ ರಾಮ ಅಂತ ಕುಣಿತಾ ಇದೆ. ಇವತ್ತು ದೇಶಕ್ಕೊಂದು ಶಕ್ತಿ ಬಂದಿದೆ. ಇವತ್ತು ಎಲ್ರಿಗೂ ಅರ್ಥ ಆಗ್ತಾ ಇದೆ. ಇವತ್ತು ಕಾಂಗ್ರೆಸ್ಸು ನೆಲ ಕಚ್ಚಿರತಕ್ಕಂಥದ್ದು, ಅವರು ಯಾವ ರೀತಿ ಏನೇ ತಿಪ್ಪರ್ಲಾಗ ಹಾಕಿದ್ರು ಅವರು ಯಾವ ಕಾರಣಕ್ಕೂ ಗೆಲ್ಲೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಈಗಾಗಲೇ DK Shivakumar ತಮ್ಮ DK Suresh ಮೊದಲೇ ಹೇಳ್ತಾ ಇದ್ರು, ನಾನು ಕನಕಪುರಕ್ಕೆ ನಿಲ್ಲೋದಿಲ್ಲ, ನಾನು ಬೆಂಗಳೂರು ಗ್ರಾಮಾಂತರ ನಿಲ್ಲೋದಿಲ್ಲ ಚುನಾವಣೆಗೆ ಅಂತ.
ಹ್ಮ್ ಹ್ಮ್
ಯಾವಾಗ ಈ ಚುನಾವಣೆಗಳ ಮುಖ್ಯಮಂತ್ರಿ ಆಗೋದಕ್ಕಿಂತ ಮುಂಚೆ, ಉಪಮುಖ್ಯಮಂತ್ರಿ ಆಗೋದಕ್ಕೆ ಮುಂಚೆನೇ ಹೇಳ್ತಾ ಇದ್ರು. ಅವರಿಗೆ ಗೊತ್ತಾಗಿದೆ ಅವಾಗಲೇ, ಬಹಳ ಹಿಂದೆನೇ ಗೊತ್ತಾಗಿದೆ DK ಸುರೇಶ್ಗೆ, ನಾನು ನಿವೃತ್ತಿ ತಗೊಳ್ತೀನಿ ಅಂತ ಆತ ಹೇಳಿದ ಮಾತನ್ನ ನಾವು ಗಮನಿಸ್ಕೊಳ್ಬೇಕು.
ಹ್ಮ್ ಚುನಾವಣೆ ನಿವೃತ್ತಿ ತಗೋತೀನಿ ನಾನು ಅಂತ. ಹ್ಮ್ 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 ಹ್ಮ್
ಇವತ್ತು ಅವ್ರಿಗೆ ಮುನ್ನೆಚ್ಚರಿಕೆ ಗೊತ್ತಿದೆ, ನಾನ್ ಗೆಲ್ಲಲ್ಲ ನಿಂತ್ರೆ, ನಾನ್ ಬೇಡಲ್ಲ, ನಾನು ನಿಲ್ಲಲ್ಲ, ನಾನು ನಿಲ್ಲಲ್ಲ, ನನ್ನ ಜಿಗುಪ್ಸೆ ಆಗಿದೆ ನನಗೆ ರಾಜಕೀಯ ಅಂತ. ಆ ಜಿಗುಪ್ಸೆ ಆಗಿರೋದು ಯಾರು? ಉಪಮುಖ್ಯಮಂತ್ರಿ ತಮ್ಮನ್ಗೆ, ಮಹಾನ್ ಕಲಿ, ಮಹಾನ್ ದೊಡ್ಡ ನಾಯಕರು ಅಂತ ಅನ್ಕೊಂಡ್ರು ಅವರು.
ಹ್ಮ್
ಅವ್ರ ಕೈಲೇ ಆಗಲ್ಲ ಅಂತ ಆಗಲೇ ಅವತ್ತೇ ಹೇಳಿದ್ದಾರೆ, 8-7 ತಿಂಗಳ ಹಿಂದೆನೆ. ಅವತ್ತು 7-8 ತಿಂಗಳ ಹಿಂದೆ ಹೇಳಿದಂಥ ಮಾತು ಇವತ್ತು ಕಾಣಿಸ್ತಾ ಇದೆ ಜನಕ್ಕೆ.
ಹ್ಮ್
ಇವತ್ತು ಏನು ಆಗ್ತಾ ಇದೆ ಕಾಂಗ್ರೆಸ್ ಅಲ್ಲಿ ಆಗ್ತಾ ಇರ್ತಕ್ಕಂಥ ಆಟಗಳು, ಅವರ ನಾಟಕಗಳು. ಇವತ್ತು ನಿನ್ನೆ ಒಂದು 34 ಜನಕ್ಕೆ ಅವರ ಅಧ್ಯಕ್ಷರು ಮಾಡ್ಬಿಟ್ರು. ಎಷ್ಟು ಜನ ರಿಜೆಕ್ಟ್ ಮಾಡಿದ್ದಾರೆ ಇವತ್ತು?
ಹ್ಮ್
ಬಹಳ ಜನ ರಿಜೆಕ್ಟ್ ಮಾಡಿದ್ದಾರೆ. ಯಾರಿಗೂ ಇಷ್ಟ ಇಲ್ಲದ್ ಮಾಡ್ಕೊಟ್ಟಿದ್ದಾರೆ ಅಂತ ಅವರೆಲ್ಲ ಅವರು ಆಗ ಈಗಾಗಲೇ ರಿಜೆಕ್ಟ್ ಮಾಡ್ತಾ ಇದ್ದಾರೆ, ನನಗೆ ಬೇಡ ಅಂತ ಒಪ್ಕೊಂಡು ಇದು ಮಾಡ್ತಾ ಇದ್ದಾರೆ.
ಹ್ಮ್
ಇದು ತಿರಸ್ಕಾರ ಮನೋಭಾವ ಯಾಕೆ ಬಂದಿದೆ ಅಂದ್ರೆ, ಕಾಂಗ್ರೆಸ್ ಉಳಿಯಲ್ಲ, ನಾನು ಯಾಕೆ ಪಾಲಿರ್ಬೇಕು, ನಾವೆಲ್ಲ ಬಿಜೆಪಿಗೆ ಹೋಗೋಣ ಅನ್ನೋ ರೀತಿಯಲ್ಲಿ ಅವರು ಇವತ್ತು ದೇಶದ ಕಲ್ಪನೆಯಲ್ಲಿ ಇಲ್ಲಿದ್ದಾರೆ.
ಹ್ಮ್ ಹ್ಮ್
ದೇಶ ಇವತ್ತು ಸಮಗ್ರವಾಗಿ ಅಭಿವೃದ್ಧಿ ಆಗ್ಬೇಕಾದ್ರೆ ದೇಶವ ಮೊದಲನ್ನ ದೇಶ ಕಟ್ಟುವಂತ ಕೆಲಸ ಆಗ್ಬೇಕು. ದೇಶ ಉಳಿದ್ರೆ ನಾವು ದೇಶಕ್ಕಾಗಲ್ಲ, ದೇಶಕ್ಕಾಗಿ ನಾವು ಇರ್ಬೇಕು ಅಂತಕ್ಕಂಥ ಜನ ತೀರ್ಮಾನ ಮಾಡಿದ್ದಾರೆ ಪಕ್ಷಾತೀತವಾಗಿ.
ಹ್ಮ್
ಅದು ಬಿಜೆಪಿಯವ್ರು ಮಾತ್ರ ಮಾತಾಡೋ ಮಾತಲ್ಲ ಇದು.
ಓಕೆ
ದೇವೇಗೌಡರು ನಿನ್ನೆ ಒಂದು ಮಾತು ಹೇಳ್ತಾ ಇದ್ರು, ಜಗದೀಶ್ ಶೆಟ್ಟರು ಬಂದಾಗ ಬಹಳ ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ, ಒಳ್ಳೇದಾಯ್ತು, ಆ ಕಾಂಗ್ರೆಸ್ ನಂಬ್ಕೊಂಡು ಹೋಗಿ ತಪ್ಪಾಯ್ತು, ಇವತ್ತು ವಾಪಸ್ ಬಂದಿರೋದು ಇವು ಸರಿ ಇದೆ, ಇನ್ನೂ ಬಹಳ ಜನ ಬರೋರಿದ್ದಾರೆ.
ಓಕೆ ಹ್ಮ್ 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 ಹ್ಮ್
ಇವರು ಎಲ್ರಿಗೂ ಗಾಳಾಗ್ತಾ ಇದ್ರು, ಏ ಎಲ್ಲ ಬಂದ್ಬಿಡ್ರಪ್ಪ ನಮ್ಮ ಪಾರ್ಟಿಗೆ ಅಂತ ಕರೀತಾ ಇದ್ರು DK Shivakumar.
ಹ್ಮ್ ಹ್ಮ್
ಪ್ರತಿನಿತ್ಯ ಒಂದು ಸ್ಟೇಟ್ಮೆಂಟ್, ನಾವು ಎಲ್ಲರನ್ನು ಸೇರ್ಪಡೆ ಮಾಡ್ಕೊಂತ ಇದೀವಿ, ಸೇರ್ಪಡೆ ಮಾಡ್ಕೊಂತ ಇದೀವಿ ಅಂತ. ಸೇರ್ಪಡೆ ಮಾಡ್ಕೊಳ್ಳೋದಲ್ಲಪ್ಪ, ನಿಮ್ಮಲ್ಲಿ ಇರೋರೇ ಉದುರು ಹೋಗ್ತಾ ಇದ್ದಾರೆ. ಅದರಲ್ಲಿ ಶಾಮನೂರು ಶಿವಶಂಕರಪ್ಪನವ್ರು ಏನು ಕಡಿಮೆ ಕುಳನವರು, ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರು, ಹಿರಿಯ ನಾಯಕರು, ಅವ್ರ ಬಾಯಲ್ಲಿ ಇಂಥ ಮಾತು ಬಂದಿದೆ ಅಂದ್ರೆ ನೀವು ಯಾರನ್ನ ಕಂಟ್ರೋಲ್ ಮಾಡ್ತೀರಾ?
ಹ್ಮ್ ಹೌದು. ಹ್ಮ್
ನೀವು ಕಂಟ್ರೋಲ್ ಆಗೋದಿಲ್ಲ.
ಹ್ಮ್
ಇದು ದೇಶದ ಅಭಿವೃದ್ಧಿಗಾಗಿ, ದೇಶದ ಐಕ್ಯತೆಗಾಗಿ, ದೇಶ ಇಡೀ ಪ್ರಪಂಚ ನೋಡ್ತಾ ಇರ್ತಕ್ಕಂಥ ದಿಕ್ಕಿನಲ್ಲಿ ನರೇಂದ್ರ ಮೋದಿ ಮಾಡಿರುವಂಥ ಕೆಲಸಗಳು ಇವತ್ತು ಜನರಲ್ಲಿ ಬೆಚ್ಚಿ ಬೀಳುವಂಥ ಕೆಲಸ ಆಗಿದೆ. ಬರೀ ನಾವು ಅಯೋಧ್ಯೆ ಇಶ್ಯೂನ ಇಟ್ಕೊಂಡೇ ನಾವು ಮಾತಾಡ್ತಾ ಇಲ್ಲ.
ಹ್ಮ್
500 ವರ್ಷದಿಂದ ಆಗದೆ ಇರ್ತಕ್ಕಂಥ ಕೆಲಸನ ಇವತ್ತು ಅಯೋಧ್ಯೆಯಲ್ಲಿ ಇವತ್ತು ರಾಮ ಮಂದಿರ ನಮ್ಮದು ಆದಂಥ ಒಂದು ದೇಶಭಕ್ತ ರಾಮರ ಒಂದು ಕೀರ್ತಿ ಇದಕ್ಕೆ ಪಾತ್ರರಾಗಿದ್ದಾರೆ ಎಲ್ರೂ. ಹಂಗಾಗಿ ಇವತ್ತು ದೇಶನ ಮೆಚ್ಕೊಳ್ತಕ್ಕಂಥ ಜನ ಇವತ್ತು ಯಾರೂ ಬಿಜೆಪಿನ ತಿರಸ್ಕರಿಸೋದಿಲ್ಲ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸು ನೆಲ ಕಚ್ಚೋ ಕೆಲಸ ಆಗ್ತದೆ.
ಹ್ಮ್
ಇವಾಗ ಆಗಲೇ ರಾಹುಲ್ ಗಾಂಧಿ ಅವರು ದೇಶ್ ಚೋಡೋ ದೇಶ್ ಚೋಡೋ ಯಾತ್ರೆ ಸ್ಟಾರ್ಟ್ ಮಾಡ್ಬಿಟ್ರು.
ಜೋಡೋ. ಹ್ಮ್
ಮೊದಲು ನಡ್ಕೊಂಡು ಹೋದ್ರು, ಇವಾಗ ಬಸ್ಸಲ್ಲಿ ಕೂತ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಕುಣಿದಾಡ್ಕೊಂಡು ಕೇಸ್ಗಳು ಹಾಕ್ಸ್ಕೊಂಡು ಓಡಾಡ್ತಾ ಇದ್ದಾರೆ. ನಾವು ಅದನ್ನು ನಾವು ಹೇಳಲ್ಲ, ನಾವು ಅದ್ರ ಬಗ್ಗೆನೂ ನಾವು ಕಾಮೆಂಟ್ ಮಾಡಲ್ಲ.
ಓಕೆ ಓಕೆ, ಆಯ್ತು ಆಯ್ತು.
ನೀವು ಏನು ಮಾಡ್ತೀರೋ ಅದೆಲ್ಲ ನಮ್ಗೆ ಒಳ್ಳೇದೇ. ಇವತ್ತು ನಿಮ್ಮದೇ ಆದಂಥ ಒಂದು ಇವು ನಮ್ಮ INDA ಕೂಟದ ಮೈತ್ರಿಕೂಟದ ರಾಜ್ಯಗಳಲ್ಲಿ ಇವತ್ತು ನಿಮ್ಗೆ ಯಾವ ರೀತಿ ತಿರಸ್ಕರಿಸಿದಾರೆ ಅಂತ ನಾವು ಹೇಳ್ಬೇಕಾಗಿಲ್ಲ, ಅದು ಜನ ಹೇಳ್ತಾ ಇದ್ದಾರೆ.
NDIA ಮೈತ್ರಿಕೂಟ. ಹಾಂ, ಹ್ಮ್, ಓಕೆ.